ಅಂತ ತಾಯಿ ಅಂತ ತಿಳ್ಕೊಂಡೇ ಇಲ್ಲ ಯಾಕಂದ್ರೆ ಜಂಪಿಂಗ್ ಸ್ಟಾರ್ ಅಂತ ನಿಮ್ಗೆಲ್ಲ ಪಕ್ಷ ಮುಗಿಸ ಬಂದಾನ ಜೆ ಡಿ ಎಸ್ಸು ಆಮೇಲೆ ಕಾಂಗ್ರೆಸ್ಸು ಮತ್ತು ಪಕ್ಷತ ಪಕ್ಷದ ಹೈಕಮಾಂಡ್ ಇವ್ರಿಗೆ ಗೊತ್ತಿರ ನಾ ಎಲ್ಲಿ ಗೊತ್ತಿಲ್ಲ ಅಂತ ಹೇಳಿ ಹೇಳ್ಬೋದು ಗೊತ್ತಿದ್ರೆ ಹೋಗಿ ಹೇಳು ನನಗೇನ್ ಒಡಕಿನ ಸಂಸ್ಕೃತಿಗೆ ತಿಲಾಂಜಲಿ ಇಡಿ ಒಡಕಿವನ ಮಾಡವ ಇವತ್ತಿಗೂ ಒಬ್ಬ ನಮ್ಮ ಪದಾಧಿಕಾರಿಗಳು ನಮ್ಮ ಕಾರ್ಯಕರ್ತರು ಹತ್ರ ಹೋಗೋದಿಲ್ಲ ನಿಮ್ಗೆ ಗೊತ್ತಿರಲಿ ಪ್ರೆಸ್ನವ್ರು ಮಾನ್ಯ ಮೈಸೂರಿಗೆ ಹೋಗಿದ್ದು ಒಂದು ವಿಡಿಯೋ ನಿಮಗೆ ಕಳಿಸ್ತೀನಿ ನೋಡ್ರಿ ಪಾರ್ಟಿಯಿಂದ ಯಾರನ್ನ ಹೊರಗೆ ಹಾಕಾರ ಅವ್ರನ್ನ ನಾಲ್ಕು ಮಂದಿ ಕರ್ಕೊಂಡು ಹೋಗ ನಾವು ಪಾರ್ಟಿ ಒಳಗಿದ್ದವ್ರು ಯಾರೂ ಇಲ್ಲ ಪಾರ್ಟಿ ಒಳಗಿದ್ದವ್ರನ್ನ ಕರ್ಕೊಂಡು ಹೋಗ್ಯಾನು ತೋರ್ಸನ್ರಿ ಶಿರೂರಿನ ನಮ್ಮ ಪಕ್ಷದ ಕಾರ್ಯಕರ್ತ ಗಿರಿಜಾ ಅನ್ನೋರು ನಮ್ಮ ಪಕ್ಷದೊಳಗಿದ್ದರು ಅವ್ರೊಬ್ಬರನ್ನ ನಾನು ನೋಡಿದೆ ಉಳಿದ ಎಲ್ಲ ಗಿರಾಕಿಗಳು ಪಾರ್ಟಿ ವಿರುದ್ಧ ಮತ್ತು ಪಾರ್ಟಿಯಿಂದ ಹಾಕಿಸ್ಕೊಂಡು ಗಿರಾಕಿ ಕರ್ಕೊಂಡು ಹೋಗ್ತಾನೆ ಪಾರ್ಟಿ ಇದ್ದವ್ರು ಒಬ್ರು ಇಲ್ಲ ಇವನ ಮಾಡಕ್ ಮಾಡವ ಈಗ ಹದಿನೈದು ವರ್ಷ ಹದಿನಾರು ವರ್ಷ ಪಾರ್ಟಿ ಆರಂಭ ಇತ್ತು ಇವ ಎಂತ ಬಂದ ಚಾಲು ಆಯ್ತು ಪಕ್ಷ ಕಟ್ಟಿನಿ ಅಂದ್ರೆ ದೇವರು ಅಂತ ಹೇಳೋ ಇವ ಎಲ್ಲಿ ಪಕ್ಷ ಕಟ್ಟೇನಂತ ಪಕ್ಷ ಎಲ್ಲಿ ಕಟ್ಟೇನು ಪಕ್ಷ ಹಾಳು ಮಾಡ ಹಾಳು ಮಾಡ್ದವ ಇವನ ಗಿರಾಕಿ ಅನ್ನ ಗಿರಾಕಿ ಪಕ್ಷಕ್ಕೆ ಏನು ಮಾಡಿ ಮನುಷ್ಯ ಸುಮಾರು ಪಕ್ಷ ಕಟ್ಟೀನಿ ಪಕ್ಷ ಕಟ್ಟಿನಿ ಅಸ್ಲಂ ಬಾಹ್ಮ್ ಅಂತ ವ್ಯಕ್ತಿ ಇಡೀ ಬಾಗಲಕೋಟಿನ ಸುಲ ಜನಗಳನ್ನ ಸುಳ್ಳ ಇವಾಗ ಎರಡು ಸರಿಯ ಮೇಲೆ ಇದ್ವರಿ ಅವ್ರ ಜೊತೆಗೆ ಅವನ ವಿರುದ್ಧ ಅಸ್ಲಂ ಮಾಮಾನ ವಿರುದ್ಧ ಏನು ಹೊಂದಾಣಿಕೆ ಇತ್ತು ಗೊತ್ತಿಲ್ಲ ಕೇಳಿದಾಗ ನಾ ಇವನು ಒಳಗೆ ಹಾಕ್ಬೇಕು ಅಂತ ಮಾಡಿದಾಗ ನಿಮಗೆ ತಿಂಗಳಿಗೆ ಆದ್ರೆ ಜುರ್ಮ ಕೊಡಿಸ್ತೀರಿ ನೀವು ಅವನ ಅವನು ಹುಷಾರ್ ಬಿಟ್ಟು ಬಿಡ್ರಿ ಅಂತ ಹೇಳಿದ ನನಗೆ ನಾನು ಪೂರ ಇದ್ದ ಆದ್ರೂ ಅದನ್ನು ಬಿಟ್ಟು ಅವನು ಹೊರಗೆ ಹಾಕೋ ಕೆಲಸ ಮಾಡಿದೆ ಮತ್ತೆ ಇವರು ಸುಮ್ ಕುಂತ್ರು ಅಂದ್ರೆ ಇದ್ರ ಉದ್ದೇಶ ಏನು ಸುಮ್ ಇದ್ರು ಅಂದ್ರೆ ಇದ್ರ ಉದ್ದೇಶ ಏನು